ಇಡೀ ಕರಾವಳಿಯನ್ನೇ ಬೆಚ್ಚಿ ಬೀಳಿಸಿದ್ದ ಪರಂಗಿಪೇಟೆ ದಿಗಂತ್ ನಾಪತ್ತೆ ಪ್ರಕರಣ ಸುಖಾಂತ್ಯ ಕಂಡಿದೆ. ದಕ್ಷಿಣ ಕನ್ನಡ ಜಿಲ್ಲೆಯ ದಿಗಂತ್ ಉಡುಪಿಯ ಡಿಮಾರ್ಟ್ನಲ್ಲಿ ಪತ್ತೆಯಾಗುವುದರ ಮೂಲಕ ಈ ಪ್ರಕರಣಕ್ಕೆ ಒಂದು ತೆರೆ ಎಳೆಯಲಾಗಿದೆ. ಎಲ್ಲರಲ್ಲೂ ಆತಂಕಕ್ಕೆ ಕಾರಣವಾಗಿದ್ದ ಈ ಪ್ರಕರಣ ಒಂದು ರೀತಿಯಲ್ಲಿ ಕೋಮು ಸಂಘರ್ಷಕ್ಕೂ ವೇದಿಕೆಯಾಗುವಂಥ ಎಲ್ಲ ಸಾಧ್ಯತೆ ಇತ್ತು. ಇದಕ್ಕಾಗಿ ಬಲಪಂಥೀಯ ಸಂಘಟನೆಗಳು ಹೋರಾಟಕ್ಕೆ ಅಣಿಯಾಗಿದ್ದವು, ಇನ್ನೊಂದೆಡೆ ದೂರುಗಳು ಸಲ್ಲಿಕೆ ಆಗಿದ್ದವು, ಮತ್ತೊಂದೆಡೆ 90 ಮಂದಿಗಿಂತಲೂ ಅಧಿಕ ಪೊಲೀಸರು ವಿವಿಧ ಬಣಗಳನ್ನು ರಚಿಸಿಕೊಂಡು, ವಿವಿಧ ದಳಗಳನ್ನು ರಚಿಸಿಕೊಂಡು ಡ್ರೋನ್ ಮೂಲಕವೂ ಕಾರ್ಯಾಚರಣೆಯನ್ನು ನಡೆಸಿದವು. ಆ ಪರಂಗಿಪೇಟೆ ಸುತ್ತಮುತ್ತ ಸುಮಾರು 5 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಪೊಲೀಸ್ ವರಿಷ್ಠಾಧಿಕಾರಿಗಳ ನೇತೃತ್ವದಲ್ಲಿ ಕಾರ್ಯಾಚರಣೆ ನಡೆದಿತ್ತು. ಆದರೆ ಇದೀಗ ಡಿಮಾರ್ಟ್ನಲ್ಲಿ ದಿಗಂತ್ ಪತ್ತೆಯಾಗುವುದರ ಮೂಲಕ ಈ ಪ್ರಕರಣ ಸುಖಾಂತ್ಯ ಕಂಡಿದೆ. ಸದ್ಯಕ್ಕೆ ಎಲ್ಲರಲ್ಲೂ ಒಂದು ನಿಟ್ಟುಸಿರು ಬಿಡುವಂತಹ ವಾತಾವರಣ ಸೃಷ್ಟಿಯಾಗಿದೆ ಅಂತ ಹೇಳಬೇಕು. ಯಾಕಂದ್ರೆ ದಿಗಂತ್ ನಾಪತ್ತೆಯಾದ ಬಳಿಕ ಅದಕ್ಕೆ ದಿನಕ್ಕೊಂದು ಕತೆ ಹುಟ್ಟಿಕೊಂಡಿತ್ತು. ಕಾರಣ, ದಿಗಂತ್ ಬಹಳ ಯೋಚನೆಯನ್ನು ಮಾಡಿದ್ದ. ಚಪ್ಪಲಿ ಮೇಲೆ ಒಂದಷ್ಟು ರಕ್ತದ ಕಲೆಗಳು ಬೀಳುವ ಹಾಗೆ ಮಾಡಿ ಚಪ್ಪಲಿಯನ್ನು ರೈಲ್ವೆ ಹಳಿ ಬಳಿ ಬಿಟ್ಟು ಆ ಬಳಿಕ ನಾಪತ್ತೆ ಆಗಿದ್ದ. ಆತ ಅಲ್ಲಿಂದ ಮೈಸೂರು, ಬೆಂಗಳೂರು ಮತ್ತೆ ಉಡುಪಿಗೆ ಬಂದಿದ್ದ. ಒಂದು ತನಿಖೆಯ ಮಾಹಿತಿಯ ಪ್ರಕಾರ ಆತ ಪರೀಕ್ಷೆಗೆ ಹೆದರಿ ಈ ರೀತಿ ಮಾಡಿದ್ದಾನೆ ಅನ್ನೋದು ಹೇಳಲಾಗ್ತಿದೆ. ಆದರೆ ಇನ್ನೊಂದು, ಈತನಿಗೆ ಈ ರೀತಿಯಾದಂಥ ಯೋಜನೆಯನ್ನು ಯಾರಾದರೂ ಬೇರೆ ಹಾಕೊಟ್ಟಿದ್ದಾರಾ ಅಥವಾ ಈತನನ್ನು ಕರ್ಕೊಂಡು ಹೋಗೋದಕ್ಕೆ ಯಾರಾದರೂ ಸಹಕಾರ ಮಾಡಿದ್ದಾರಾ ಅನ್ನೋದು ಇನ್ನಷ್ಟೇ ತನಿಖೆಯಿಂದ ತಿಳಿದು ಬರಬೇಕಾಗಿದೆ.
ಪ್ರಕರಣ ಆಗಿತ್ತು ಮತ್ತೆ ಇಲ್ಲಿ ಏನಾಯ್ತು ಅಂತ ಹೇಳಿ.
ಒಟ್ಟು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದು ಅತ್ಯಂತ ದೊಡ್ಡ ಒಂದು ಪ್ರಕರಣ ನಡೀತಾ ಇತ್ತು. ಕಳೆದ ಸುಮಾರು 10-15 ದಿವಸಗಳಿಂದ ದಿಗಂತನ ಮನೆಯವರು ಕೂಡ ಕಂಗಾಲಾಗಿದ್ದರು. ಒಟ್ಟು ಸಾರ್ವಜನಿಕವಾಗಿ ಸಂಘ ಸಂಸ್ಥೆ ಸಂಘಟನೆಗಳು ಕೂಡ ಈ ಒಂದು ನಾಪತ್ತೆ ಪ್ರಕರಣದಿಂದ ತುಂಬ ಚರ್ಚೆಗಳು, ಹೋರಾಟಗಳು, ಇದರ ಬಗ್ಗೆ ಅವನನ್ನು ಪತ್ತೆ ಮಾಡಿಕೊಡಬೇಕು ಅಂತ ಪೊಲೀಸ್ ಇಲಾಖೆ ಮೇಲೆ ಒತ್ತಡ ಹಾಕುವಂಥದ್ದು ಎಲ್ಲವನ್ನು ನಮ್ಮ ಆ ಭಾಗದಿಂದ ಮಾಡಿಕೊಂಡು ಬಂದಿದ್ದು. ಇವತ್ತು ಈ ಒಂದು ಪ್ರಕರಣ ನಾಡಿದ್ದು ಪ್ರತಿಭಟನೆ ಇನ್ನಿತರ ಬೇರೆ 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 ಚರ್ಚೆ ಆಗುವಂಥ ಸಂದರ್ಭದಲ್ಲಿ ಇವತ್ತು ನಮ್ಮ ಉಡುಪಿಯ ಡಿ ಮಾರ್ಟಲ್ಲಿ ಅವನ ಪತ್ತೆ ಆಗಿದೆ. ಇದು ಒಂದು ರೀತಿಯಲ್ಲಿ ನಮಗೆ ಇಡೀ ದಕ್ಷಿಣ ಕನ್ನಡ ಜಿಲ್ಲೆಗೆ ಆಗುವಂಥ ದೊಡ್ಡ ಅನಾಹುತ ತಪ್ಪಿದೆ ಅಂತ ನಾನು ತಿಳ್ಕೊಂಡಿದ್ದೇನೆ. ತುಂಬ ಸಂತೋಷ ಆಗಿದೆ ಆ ಹುಡುಗ ಸಿಕ್ಕಿರುವಂಥದ್ದು. ಮೊದಲನೇದಾಗಿ ಆ ಮನೆಯವರಿಗೆ ಇವತ್ತು ತುಂಬ ಸಂತೋಷ ಆಗಿರ್ಬೋದು. ಯಾಕೆಂದರೆ ಆ ಹುಡುಗ ಏನಾಗಿದ್ದಾನೆ, ಯಾವ ರೀತಿ ಇದ್ದಾನೆ ಮತ್ತು ಜೀವಂತ ಇದ್ದಾನ, ಎಲ್ಲ ಚರ್ಚೆಗಳು ನಡೆಯುವಂಥ ಸಂದರ್ಭದಲ್ಲಿ ಸ್ವಾಭಾವಿಕವಾಗಿ ಅವರ ಮನೆಯವರ ಆತಂಕಗೊಳಗಾಗುವಂಥದ್ದು ಸ್ವಾಭಾವಿಕ. ಇವತ್ತು ಆ ಮನೆಯವರಿಗೆ ಜೀವಂತ ಇರುವಂಥ ದಿಗಂತ್ ಜೀವಂತ ಮನೆಗೆ ಬರುವಂಥದ್ದು ತುಂಬ ಖುಷಿಯಾಗಿರ್ಬೋದು. ನಾನು ವಿಶೇಷವಾಗಿ ಅವರು ಈ ಉಡುಪಿಯ ಡಿಮಾರ್ಟ್ನವರಿಗೆ ನಾನು ನಿಜವಾಗಿ ಅಭಿನಂದನೆ ಸಲ್ಲಿಸ್ತೇನೆ. ದೊಡ್ಡ ಒಂದು ಅನಾಹುತವನ್ನು ಅವರು ತಪ್ಪಿಸಿದ್ದಾರೆ. ಇಲ್ಲಿ ಬಂದಾಗ ಯಾವುದಕ್ಕೆ ಅವ ಪರ್ಚೇಸಿಗೆ ಅಂತ ಬಂದಾಗ ಅವನನ್ನು ಪರಿಚಯ ಹಿಡ್ಕೊಂಡು ಯೂಟ್ಯೂಬಲ್ಲಿ ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ಮಾಧ್ಯಮದಲ್ಲಿ ನೋಡಿರುವಂಥದ್ದನ್ನು ನೋಡಿ ಅವನನ್ನು ವಿಚಾರಣೆ ಮಾಡಿದರು. ವಿಚಾರಣೆ ಮಾಡಿದಂಥ ಸಂದರ್ಭದಲ್ಲಿ ಅವ ಕೂಡ ತಬ್ಬಿಬ್ಬಾಗಿದ್ದ, ಅವ ತಪ್ಪಿಸಿಕೊಳ್ಳುವಂಥ ಪ್ರಯತ್ನ ಮಾಡಿದ ಅಂತ ಅವರು ಹೇಳಿದ್ದಾರೆ. ನಾನು ಅವರ ಹತ್ರ ಈಗ ಎಲ್ಲ ಸಂಗತಿಗಳನ್ನು ಮಾತಾಡಿದ್ದೇನೆ. ಮತ್ತು ಆ ಸಂದರ್ಭದಲ್ಲಿ ಅವರು ಬಿಡಲಿಲ್ಲ ಅವನನ್ನು. ಅವನ ನಮ್ಮ ಒಬ್ಬರು ಪರಿಚಯದವರು.
3:30ಗೆ. 3:30 ಗಂಟೆ ಆಗುವಾಗ ಒಂದು ಕಾಲ್ ಬಂತು, ಹೀಗೆ ಹೀಗೆ ನೀವು ಯಾರು ಅಂತ ಕೇಳಿ. ನಾನು ದಿಗಂತನ ತಾಯಿ ಅಂತ, ನೀವು ಯಾರು ಕೇಳಿದ್ರು. ಅದಕ್ಕೆ ನಾನು ಉಡುಪಿಯಿಂದ ಮಾತಾಡ್ತಿದ್ದೇನೆ, ಹೀಗೆ ಹೀಗೆ ದಿಗಂತ್ ಇಲ್ಲಿದ್ದಾನೆ ಅಂತ ಹೇಳಿದ್ರು. ಹೌದಾ ಕೇಳಿದ್ರು. ಅದಕ್ಕೆ ನನಗೆ ಅವಾಗ ಏನು ಮಾತಾಡ್ಬೇಕಂತ ಆಗ್ಲಿಲ್ಲ ನನಗೆ. ಯಾರು ಪೊಲೀಸರು ನಂಗೆ ಹಾಗೆ ಹೇಳ್ತಿದ್ದಾರೆ, ಯಾರಂತ ನಂಗೆ ಗೊತ್ತಾಗ್ಲಿಲ್ಲ. ಮತ್ತೆ ನಾನು ಭಾವನ ಮಗ ಇವರಲ್ಲಿ ಕೇಳಿ ಹೇಳಿ ಫೋನ್ ಕೊಟ್ಟೆ ನಾನು, ಹೀಗೆ ಹೀಗೆ ನೋಡಿ ಮಾತಾಡಿ, ಯಾರೋ ಮಾತಾಡ್ತಿದ್ದಾರೆ ಅಂತೇಳಿ. ಹಾಗೆ ಅವರು ಮಾತಾಡಿದ್ರು. ಮತ್ತೆ ಮಾತಾಡಿದ ಮೇಲೆ ನಾನು ಅಲ್ಲಿ ಮಾತಾಡಿದೆ. ನಾನು ಕೇಳಿದೆ, ದಿಗಂತಲ್ಲ? ಹೌದು ಹೇಳಿದ. ಹೌದು, ಎಲ್ಲಿದ್ದೆ? ನಾನು ಉಡುಪಿಡಿಲ್ಲ ಅಂತ ಹೇಳಿದ. ಮತ್ತೆ ನಾನು ಅವನಲ್ಲಿ ಏನು ಮಾತಾಡಿ ಅಷ್ಟೇ ಹೇಳಿದ ನನ್ನಲ್ಲಿ ಅವನು. ನಾನು ಮತ್ತೆ ಯಾಕೆ ಹೋದೆ ಅದು ಏನು ಅವನಲ್ಲಿ ಕೇಳಲಿಲ್ಲ. ಮತ್ತೆ ಇವರು ಪೊಲೀಸರಿಗೆ ಇನ್ಫಾರ್ಮೇಶನ್ ಮಾಡಿ ತುಂಬಾ ಖುಷಿ ಆಗ್ತದೆ ಸರ್. ಅಂದ್ರೆ ಒಂದು ದಿವಸ ಅವನು ಬಿಟ್ಟು ಕೂತ್ಕೊಂಡವನಲ್ಲ ಸರ್, ಅಥವಾ ಮನೆಯಲ್ಲೇ ಇದ್ದವನಲ್ಲ, ಆಚೆ ಆಚೆ ಓಡಾಡಿಕೊಂಡು ನೆಗಾಡಿಕೊಂಡೆಲ್ಲ ಮನೆಯಲ್ಲಿ ಇದ್ದವನಲ್ಲ ಸರ್. ಹಾಗೆ ಇಷ್ಟು ದಿವಸ ಇಲ್ಲ ಅಂತ ಹೇಳುವಾಗ ಅದೊಂದು ಭಯವಲ್ಲ ಸರ್ ನಮ್ಗೆ. ಈಗ ಬರ್ತಾನೆ ಹೇಳಿದ್ರೆ ಒಂಥರ ಖುಷಿ ಆಗ್ತದೆ. ಎಲ್ಲ ಹರಕೆ ಹೊತ್ಕೊಂಡಿದೆ, ಆ ನಂಬಿಕೆ ಹೊತ್ತು ಸತ್ಯವಾಯಿತು.